ನೋಡಿ ಸರ್, ಈ ಎಲೆ ಬಳ್ಳಿ ಬಂದಿದೆ, ಇದೆಲ್ಲ ಎಲೆ ಬಂದಿದೆ, ಇದು ಬಂದಿದೆ, ಇದು ಬಂದಿದೆ, ಇದೆ ನೋಡ್ರಿ.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ಈ ಇದ್ರಾಗ ಐತಿ ಇದು.
ಹ್ಞೂ
ಇದು ಸ್ವಲ್ಪ ಕುಲ್ಟ್ ಅಂತ ಸರಿ ಇಲ್ಲಿದು.
ಹಾಂ, ಸರಿ ಇಲ್ಲ.
ಇದನ್ನ ಏನು ಮಾಡ್ತಾರೆ, ಇವೆರಡು ಉದುರಿಸ್ತೀವಿ ವೇಸ್ಟೇಜ್.
ಹೌದ್ರಿ, ಕೆಳಗೆ. ಓಕೆ.
ಇದನ್ನೆಲ್ಲ ಪೆಂಡಿಗೆ ಇಡ್ತೀವಿ ನೋಡ್ರಿ, ಇದೆಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಮ್ಯಾಲಿದು ಇದೇ ಕೈ, ಇದನ್ನ ಯಾವುದು ಕೊಯ್ಯಲ್ರಿ ಇದು.
ಹಾಂ ಹಾಂ, ಓಕೆ.
ಇದೇ ನೋಡ್ರಿ, ಕೈಗೂಡ ಅಂತ ಹೇಳ್ತೀವಲ್ಲ, ಇದೇ ಈ ಎಲೆನೇ ಕೊಯ್ಯೋದು ನಾವು.
ಹಾಂ ಹಾಂ, ಓಕೆ.
ಒಂದು ಕಟ್ಟಿನ ಮೇಲಾಗುತ್ತೆ ರೀ, ಒಂದರಲ್ಲಿ ಒಂದು ಕಟ್ಟಾಗುತ್ತೆ.
ಒಂದ್ರಾಗೆ? ಹೌದಾ?
100 ಎಲೆ ಒಂದು ಗಿಡ ಐತೆ ಅಂದರೆ 100 ಎಲೆ ಅನುಮಾನ ಇಲ್ಲ ಆಗುತ್ತೆ.
ಹಾಂ, 100 ಎಲೆ. ಹೌದಾ? ಹಾಂ,
4 12 ಗಿಡಕ್ಕೆ ಒಂದು ಮಡಿ ಅಂತ ಮಾಡಿದ್ದೀವಿ.
12 ಗಿಡಕ್ಕೆ ಒಂದು ಮಡಿ.
12 ಗಿಡ.
ಓಕೆ.
ಈಗ ನೋಡ್ರಿ, ಒಂದು ಸಾಲು, 2 ಸಾಲು, 3 ಸಾಲಿಗೆ ಹಿಂಗೆ 4 ಗಿಡಕ್ಕೆ ಒಂದು ಮಡಿ ಕಟ್ಟಿರ್ತೀವಿ ಬದಾನ.
ಹಾಂ, ಓಕೆ, ಬದ. ಹಾಂ, ಓಕೆ.
ಅದು ಗದ್ದೆ ತುಂಬ ನೀರು ಬಿಡ್ತೀವಿ, ಚಚ್ಚೌಕಿರುತ್ತೆ.
ಹ್ಞೂ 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 ಹ್ಞೂ
ಕಪ್ಪು ಭೂಮಿ ಯಾಕೆ ಆಗ್ಬೇಕಂದ್ರೆ ಒಂದು ಸ್ವಲ್ಪ ತೇವಾಂಶ ಹಿಡಿಯೋಕ್ಕಾಗಿ.
ಹ್ಞೂ
ಮಳೆಗಾಲದ ಜಾಸ್ತಿ ಮಳೆ ಆದ್ರೂ ತಟ್ಟಿಗೆ ಮಲ್ಲ ಬಳ್ಳಿ ಡ್ರೈ ಆಗ್ಬೇಕು ಅವು ಮಳ್ಳು.
ಹ್ಞೂ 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 ಹಾಂ ಹಾಂ ಹಾಂ,
ಅದಕ್ಕಾಗಿ ಮಳ್ಳು ಮಿಶ್ರಿತ ಕಪ್ಪು ಭೂಮಿ ಇದ್ರೆ ಒಳ್ಳೆಯದು.
ಕಪ್ಪು ಭೂಮಿಲಿ ಚೆನ್ನಾಗಿ ಬರುತ್ತೆ. ಹ್ಞೂ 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 ಅಂದರೆ ವರ್ಷ ವರ್ಷ ಚಿಗುರು ಹೊಡಿತಿರುತ್ತಲ್ವಾ?
ಒಂದು ಸ್ವಲ್ಪ ನಮಗೆ ಗೊತ್ತಿಲ್ಲ, ಚಿಗುರು ಹೊಡಿತಲ್ಲಿ ಇರ್ತೈತೆ, ಭೂಮಿ ಕಾಕ್ತಲ್ಲಿ ಇರ್ತೈತೆ, ವಾಸ್ತವ ಇರ್ತೈತೆ.
ಹಾಂ, ಹಳೇದು ಹೋಗ್ತಿರುತ್ತೆ, ಹೊಸದು ಬರ್ತಾ ಇರುತ್ತೆ. ನೀನು ಎಲ್ಲಿವರೆಗೂ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀಯ ಅಲ್ಲಿವರೆಗೂ ಬರ್ತಾ ಇರುತ್ತೆ.
ಮುಖ್ಯವಾಗಿ ಅಂದರೆ ನೀರು, ಕೊಟ್ಟಿಗೆ ಗೊಬ್ಬರ ಮುಖ್ಯವಾಗಿ ಅದೇ ಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ,
ತಕೊಂಡೋಗಿ ಪಿಜ್ಜಾ ಬರ್ಗರ್ ತಿಂತಾರಲ್ಲ, ಹಂಗೆ ತಿಂದ್ರೆ ಇದಕ್ಕೂ ಇರಲ್ಲ.
ಇರಲ್ಲ. ಓಕೆ, ಹಾಕಂಗಿಲ್ಲ.
ಗೌರ್ಮೆಂಟ್ ಗೊಬ್ಬರ ಹಾಕಂಗಿಲ್ಲ. ಹಾಂ,
ಓಕೆ ಅಣ್ಣ. ಅಣ್ಣಾರೇ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಲಾಸ್ಟ್ ಟೈಮ್ ನಿಮ್ದು ಒಂದು ವಿಡಿಯೋ ಮಾಡಿದ್ವಿ ಆ ಕಡೆ ತೋಟದಲ್ಲಿ.
ಹೌದು ಹೌದು
ಇವತ್ತು ಎಲೆ ಬಳ್ಳಿ ಕೊಯ್ತಿದ್ದಾರೆ. ಎಲೆ ಬಳ್ಳಿ ಕೊಯ್ಯೋದ್ರ ಬಗ್ಗೆ, ಈ ತೋಟದ ಬಗ್ಗೆ ಮಾಹಿತಿ ಕೊಡುವಂತ್ರಿ.
ಹೌದು.
ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೇ.
ನಮ್ಮದು ಚನ್ನಬಸವಣ್ಣ ಅಂತ, JN ಕೋಟೆ, ಚಿತ್ರದುರ್ಗ ತಾಲ್ಲೂಕು.
ಓಕೆ ಅಣ್ಣ, ನಿಮ್ಮದು ಎಲೆ ಬಳ್ಳಿ ಅಡಿಕೆ ಗಿಡದಲ್ಲಿ ಮಾಡಿದ್ದೀರಾ. ಆ ಕಡೆ ಎಷ್ಟು ಎಕರೆ ಅಡಿಕೆ ಮತ್ತು ಎಷ್ಟು ಹೊಲದಲ್ಲಿ ಎಲೆ ಬಳ್ಳಿ ಐತೆ, ಈ ಕಡೆ ಎಷ್ಟೈತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಆ ಕಡೆ 1 ಎಕರೆ ಇದೆ, ಇಲ್ಲಿ ಒಂದು 1.25 ಎಕರೆ ಬರುತ್ತೆ.
ಹಾಂ ಹಾಂ, ಓಕೆ ಅಣ್ಣ. ಅಡಿಕೆ ದಾಯ ಏನೇನು ತಗೊಂಡಿದ್ದೀರಾ?
ಇದು ಅಡಿಕೆ ಫಸ್ಟ್ಗೆ ಇಕ್ಕಿರೋದು 9-9.
ಹ್ಞೂ
ಆದ್ರೂ ನಡಂತರ ತಿರ್ಗಾ ಎಡದಾಯ ಅಂತ ಕಟ್ಟಿಗೆ 4.5 ಅಡಿ ಆಗುತ್ತೆ ಅದು.
ಹ್ಞೂ ಹ್ಞೂ
ಇದು ಎಲೆ ಬಳ್ಳಿ ಎಲ್ಲ ಲೆಕ್ಕ ಹಾಕ್ಕೊಂಡೋದ್ರೆ ಎಲ್ಲ 4.5 ಅಡಿ ಬೀಳುತ್ತೆ.
ಎಲ್ಲ 4.5 ಅಡಿ.
ಎಲ್ಲ 4.5 ಅಡಿ.
ಓಕೆ ಅಣ್ಣ, ನಿಮ್ಮಲ್ಲಿ ಅಡಿಕೆಗೆ ಜಾಸ್ತಿ ಪ್ರಿಫರೆನ್ಸಾ, ಎಲೆ ಬಳ್ಳಿ ಜಾಸ್ತಿ ಪ್ರಿಫರೆನ್ಸಾ?
ನಾವು ಒಂದು ಸ್ವಲ್ಪ ಎಲೆ ಬಳ್ಳಿ ಪ್ರಿಪೇರ್ಸ್ ಮಾಡ್ಕೊಂತಿದೀವಿ, ಚೆನ್ನಾಗಿ ಉಳಿತೈತೆ, ಚೆನ್ನಾಗಿ ಮಾಡ್ಬೇಕಂತ ಎಲೆ ಬಡ್ತೀವಿ.
ಹಾಂ ಹಾಂ ಹಾಂ, ಎಲೆ ಬಳ್ಳಿಗೆ ನಿಮ್ಗೆ ಜಾಸ್ತಿ ಪ್ರೀತಿ.
ಪ್ರೀತಿ.
ಹಾಂ ಓಕೆ. ಸ್ನೇಹಿತರೆ, ನಾ ಈ ವಿಡಿಯೋದಲ್ಲಿ ನಾನು ಎಲೆಬಳ್ಳಿ ಬಗ್ಗೆ ಮಾಹಿತಿ ಮತ್ತು ಎಲೆಬಳ್ಳಿ ಕಟ್ ಮಾಡೋದು ಯಾವ ಥರ ಮಾಡ್ತಾರೆ, ಜೋಡಿಸೋದು ಯಾವ ಥರ ಜೋಡಿಸ್ತಾರೆ, ಇದನ್ನು ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇವರು ಇಲ್ಲಿ ಎಲೆಬಳ್ಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಸ್ನೇಹಿತರೆ, ಅಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣವ್ರೆ, ಈ ಹೊಲಕ್ಕೆ ಎಲೆಬಳ್ಳಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ನಮ್ಮ ಲೆಕ್ಕ ಇದು ಒಂದು 25 ವರ್ಷ ಆಗಿದೆ ನೋಡ್ರಿ, ನಾವು ಹಾಕಿ ಒಂದು 25 ವರ್ಷ ಆಗಿದೆ.
ನೀವು ಹಾಕಿ 25 ವರ್ಷ ಆಯಿತು. ಇದನ್ನು ಅದು ಏನಂತೀವಿ ಇದಕ್ಕೆ, ತಂದು ಈ ಕಡೆಗೆ ಹಾಕ್ತಿರಲ್ವ, ಆ ಕಡೆಯಿಂದ ತಂದು?
ಎಲೆ ಬಳ್ಳಿ ಹಾಕೋದು ಹಾಕೋದು.
ಹಾಂ, ಬಳ್ಳಿ ಹಾಕೋದು. ಆ ಬಳ್ಳಿ ಎಲ್ಲಿಂದ ಆ ಕಡೆ ಹೊಲದ ಈ ಕಡೆಗೆ ತಂದು ಹಾಕಿರಾ?
ಆ ಕಡೆ ಹಳೆ ತೋಟದೊಳಗೆ ಈ ಕಡೆ ಹೊಸ್ತಕ್ಕೆ ಹಾಕಿದ್ವಿ.
ಹೊಸ್ದಾಗಿ ಹಾಕಿರಿ. ಹೊಲಕ್ಕೆ ನಾಟಿ ಮಾಡಿ ಆದ್ಮೇಲೆ ಎಷ್ಟು ವರ್ಷದಿಂದ ಅಥವಾ ಎಷ್ಟು ತಿಂಗಳಿಂದ ಶುರು ಆಗುತ್ತೆ ಇಲ್ಲಿ?
ಈ ಒಂದು 2 ವರ್ಷ ಕಳಿಬೇಕ್ರಿ, 2 ವರ್ಷ ಲೆಕ್ಕ.
2 ವರ್ಷ ಬಳ್ಳಿ ಬೆಳಿಬೇಕು.
ಬೆಳ್ಳಿ ಬೆಳೆದು ತಿರುಗುವಂಥ ಇಳಿಸಿ ಅದನ್ನ ಇನ್ನೊಂದು ಗುಣಿಯಕ್ಕೆ ಹಾಕಿ ಆಮೇಲೆ ಸ್ಟಾರ್ಟ್ ಆಗ್ತೈತೆ ಎಲೆ ಬಳ್ಳಿ ಆಗುತ್ತೆ.
ಹ್ಞೂ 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 ಆಮೇಲೆ ಸ್ಟಾರ್ಟ್ ಆಗುತ್ತೆ. ಹಾಂ ಓಕೆ ಅಣ್ಣ, ಇವತ್ತು ಎಲೆ ಬಳ್ಳಿ ಎಲೆ ಕೊಯ್ತಾ ಇದ್ದೀರಾ. ಎಲೆಗೆ ಅಣ್ಣ ನಿನ್ನೆ ಮಾರ್ಕೆಟ್ ಏನಾಯ್ತು? ನಿನ್ನೆ ಮೊನ್ನೆ ಕೊಯ್ದ್ವಿ ಅಂತ ಹೇಳಿದ್ರೆ ನಿನ್ನೆ ಒಂದು ಪೆಂಡಿ ಏನು ರೇಟ್ ಆಯಿತು?
ನಿನ್ನೆ 9,500 ಆಗಿದೆ.
9,500.
9,500.
ಹಾಂ ಓಕೆ ಅಣ್ಣ, ಆಲ್ರೆಡಿ ನಾನು ಹೇಳಿದ್ದೀನಿ, ನೀವು ಒಂದ್ಸರಿ ಹೇಳ್ರಿ, ಒಂದು ಕಟ್ಟಲ್ಲಿ ಎಷ್ಟೆಲ್ಲ ಇರ್ತವೆ, ಒಂದು ಪೆಂಡಿಲಿ ಎಷ್ಟೆಲ್ಲ ಇರ್ತವೆ, ಟೋಟಲ್ ಎಲೆ ಎಷ್ಟಿರ್ತವೆ ಅಂತ.
ಒಂದು ಕಟ್ಟಿ 100 ಎಲೆ, 120 ಕಟ್ಟಿರುತ್ತೆ.
ಹ್ಞೂ ಓಕೆ ಓಕೆ,
120 ಕಟ್ಟು ಅಂದ್ರೆ 12,000 ಎಲೆ ಆಗುತ್ತೆ ಒಂದು ಪೆಂಡಿ.
ಒಂದು ಪೆಂಡಿ ಟೋಟಲ್ ಏನು ಫಿನಿಶ್ ಆಗುತ್ತೋ ಅವಾಗ ಟೋಟಲ್ಲು.
ಒಂದು ಪೆಂಡಿ ಅವ ಟೋಟಲ್ ಅದು. ಹಾಂ,
ಓಕೆ ಓಕೆ. ಹಾಂ, ಈಗ ಎಲೆ ಕೊಯ್ತಾ ಇದ್ದೀರಾ, ಇದಾದ ತಕ್ಷಣ ನೆಕ್ಸ್ಟ್ ಪೆಂಡಿ ಕಟ್ಕೊಂತ ಒಬ್ರು ಹೋಗ್ತಾರೆ, ಅವ್ರು ಕಟ್ಕೊಂತಾರೆ.
ಅಲ್ಲಿ ಪೆಂಡಿ ತಗೊಂಡೋಗ್ತಾರೆ, ಕಟ್ಕೊಂತಾರೆ.
ಹಾಂ ಓಕೆ ಅಣ್ಣ, ಈಗ ನೀವು ನಿಮ್ಮ ಹೊಲದಲ್ಲಿ ಈಗ ಕೊಯ್ತಾ ಇದ್ದೀರಲ್ವಾ, ಎಷ್ಟು ಜನ ಕರೆಸ್ತೀರಾ? ನಾರ್ಮಲಾಗಿ ಎಷ್ಟು ದಿವಸಕ್ಕೆ ಕೊಯ್ಬೇಕು? ಒಂದೊಂದು ದಿವಸಕ್ಕೆ ಎಷ್ಟೆಷ್ಟು ಪೆಂಡಿ ಟಾರ್ಗೆಟ್ ಮಾಡ್ತೀರಾ?
ನಾವು 4 ಜನ ಕೊಯ್ಯರು, ಒಬ್ಬನು ಪೆಂಡಿ ಕಟ್ಟರು, ಒಟ್ಟಿಗೆ 5 ಜನ.
ಹ್ಞೂ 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 5 ಜನ.
5 ಜನ ದಿನ 2 ಪೆಂಡಿ ಕೊಯ್ದು ಕಟ್ಟಿ ಹಾಕ್ಬೇಕು.
ಹಾಂ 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 ಓಕೆ ಅಣ್ಣ, ಇವು ಎಲೆ ಎಲ್ಲ ಕೊಯ್ತಿದಾರಲ್ಲ, ಇವರೆಲ್ಲ ನಿಮ್ಮೂರವರೇ ಅಥವಾ ಹೊರಗಡೆಯಿಂದ ಬರ್ತಾರೆ?
ದಿನ 2 ಪೆಂಡಿ. ಎಲ್ಲ ನಮ್ಮೂರರೇ, ಎಲ್ಲ ನಮ್ಮೂರರೇ.
ನಿಮ್ಮೂರವರೇ. ಎಲ್ಲರಿಗೂ ಒಳ್ಳೆ ಅನುಭವ ಐತೆ.
ಅನುಭವ ಇದೆ.
ಹಾಂ ಹಾಂ ಓಕೆ. ಇವರು ಒಬ್ಬೊಬ್ಬರು ಎಷ್ಟೆಷ್ಟು ಕಟ್ಟು ಅಥವಾ ಯಾವ ಥರ ಟಾರ್ಗೆಟ್ ಮಾಡ್ತಾರೆ? ಒಟ್ಟು 4ರಿಂದ 2 ಪೆಂಡಿ ಆ ಥರನ?
ಟಾರ್ಗೆಟ್ ಏನಿಲ್ಲ, ಒಬ್ಬರು ಒಂದೆರಡು ಕಟ್ಟು ಹೆಚ್ಚಾಗಿ ಕೊಯ್ಬೋದು, ಒಬ್ರು ಒಂದೆರಡು ಕಟ್ಟು ಕಮ್ಮಿ ಕೊಯ್ಬೋದು.
ಓಕೆ.
ಒಟ್ಟಿಗೆ ಟಾರ್ಗೆಟ್ ಏನು 2 ಪೆಂಡಿ ರೆಡಿ ಆಗ್ಬೇಕು.
ಹಾಂ ಓಕೆ ಅಣ್ಣ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಪೆಂಡಿ ಕೊಯ್ಯೋದು ಟೈಮಿಂಗ್ಸು?
ಬೆಳಗ್ಗೆ 7 ಗಂಟೆ ಅಮ್ಮಂಗೆ ಬರ್ತಾರೆ, 2:30 ಆಗ್ಬೋದು, 3 ಆಗುತ್ತೆ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ, 2 ಕೊಯ್ತಾರೆ.
ಓಕೆ. ಹಾಂ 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 ಓಕೆ ಅಣ್ಣ, ದುರ್ಗಕ್ಕೆ ಪೆಂಡಿ ನಿಮ್ಮದು ಎಷ್ಟು ಗಂಟೆಗೆ ರೆಡಿ ಇರಬೇಕು? ನಿಮ್ಗೆ ಎಷ್ಟು ಗಂಟೆಗಾದರೆ ಓಕೆ?
ನಾವು 5:30 ನೀರು ಮಾಡ್ತೀವಿ ರೀ ಕೆರೆಯಲ್ಲಿ.
ಓಕೆ.
ನೀರಿಗೆ ಎದ್ಬಿಟ್ಟು 6 ಗಂಟೆಗೆ ಇಲ್ಲಿ ಊರು ಬಿಡ್ತೀವಿ.
ಹಾಂ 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 ಓಕೆ.
7 ಗಂಟೆ ಮಾರ್ಕೆಟ್.
ದುರ್ಗ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್, ಏನರಲ್ಲಿ ತಗೊಂಡು ಹೋಗ್ತೀರಣ್ಣ?
18 ಕಿಲೋಮೀಟ್ರ್ ದುರ್ಗ.
ಓಕೆ.
ಇಲ್ಲಿದ್ದ ಯಾವ್ದನ ಆಟ ಓಮಿನುಗಳು ಯಾವಾದ್ರೂ ಹಾಕ್ಕೊಂಡು ಹೋಗ್ತಾರೆ, ಹಾಕ್ಕೊಂಡು ಹೋಗ್ತೀವಿ.
ಹಾಂ, ಯಾವುದಾದ್ರೂ ಆಯ್ತು ಅದ್ರಲ್ಲಿ ಹಾಕೊಂಡು ಹೋಗ್ತಾರೆ. ಹಾಂ ಅಣ್ಣ, ಇವು ಅಡಿಕೆ ಗಿಡ ಎಷ್ಟು ವರ್ಷದವು ಈಗ ಪ್ರೆಸೆಂಟು?
ಮಾರ್ಕೆಟ್ನಾಗ. ಈಗ ನಮ್ಮ ಲೆಕ್ಕ ಒಂದು 25-26 ವರ್ಷ ಆಗಿದೆ ನೋಡ್ರಿ.
25-26 ವರ್ಷ.
ಹಾಂ,
ಹಾಂ, ಓಕೆ. ಅಣ್ಣ, ಎಲೆ ಬಳ್ಳಿ ಇವು ಅಡಿಕೆಲೆ ಹಾಕ್ಬೋದಾ, ಬೇರೆ ಏನಾರ ಹಾಕ್ಬೋದಾ, ಬರೀ ಆಲ್ವಾಣ ನುಗ್ಗೆ ಹಾಕೊಂಡೆ ಹಾಕ್ಬೋದಾ, ಯಾವ್ಯಾವ ಥರ ಮಾಡ್ತಾರೆ ನಿಮ್ಮ ಕಡೆ, ಯಾವ್ದು ಬೆಸ್ಟು?
ನಮ್ಮೂರ ಕಡೆ ಬೆಸ್ಟ್ ಅಂದರೆ ನುಗ್ಗೆ ಹಾಕಿದ್ರೆ ಬೇರ್ಕಾಲು ಜಾಸ್ತಿ ಆಗಿದೆ, ಎಲೆ ಬಳಿ ಬರಲ್ಲ, ಬೇರು ಜಾಸ್ತಿ ನುಗ್ಗೆ,
ಹಾಂ, ಓಕೆ. ಹಾಂ ಹಾಂ ಹಾಂ. ಸ್ನೇಹಿತರೆ, ಬೇರ್ ಕಾಲ ಅಂತಂದರೆ ಒಂದಕ್ಕೊಂದು ಬೇರ್ ಕೂಡಿರ್ತವೆ, ಜಾಸ್ತಿ ಆಗ್ಬಿಡುತ್ತೆ ಹೊಲ ತುಂಬ ಬರೀ ಬೇರುಗಳು ಆಗ್ತವೆ.
ಬೇರು ಜಾಸ್ತಿ ಆಗಿಬಿಡುತ್ತೆ ಅದು ಜಾಸ್ತಿ. ಆ ಬೇರು ಬಿಟ್ಕೊಂಬತ್ತೆ ಸತುವೆಲ್ಲ ನುಗ್ಗೆ ಎಳಿತೈತೆ.
ಹ್ಞೂ ಹ್ಞೂ ಹ್ಞೂ.
ಎಲೆ ಬಳ್ಳಿಗೂ ರುಚಿ ತಾಗಲ್ಲ, ಅಡಿಕೆ ಗಿಡನೂ ರುಚಿ ತಾಗಲ್ಲ, ಎಲ್ಲ ಅದೇ ಎಳೆದ್ಬಿಡುತ್ತೆ.
ಹಾಂ ಓಕೆ. ಹಾಂ, ಓಕೆ. ಅಂದರೆ ಸ್ನೇಹಿತರೆ, ಯಾವುದು ಇಂಪ್ರೂವ್ ಆಗಲ್ಲ ಅಂತ ಹೇಳ್ಬಿಟ್ಟು.
ಇಂಪ್ರೂವ್ ಆಗಲ್ಲ, ನುಗ್ಗಿಗೇನು ಇಂಪ್ರೂವ್ ಆಗಲ್ಲ.
ಹಾಂ, ಓಕೆ. ಅಣ್ಣ, ನೀವು ಸ್ಟಾರ್ಟಿಂಗು ಅಡಿಕೆ ಎಷ್ಟೆಷ್ಟು ದಾಯ ತಗೊಂಡಿದ್ರಿ, ಆಮೇಲೆ ಎಡ ಇನ್ನೊಂದು ಇಟ್ವಿ ಅಂತ ಹೇಳಿರಿ, ಸೆಂಟ್ರಿನಾಗ ಆಲ್ವಾಣದ ಇಟ್ರಿ ಅಂತ ಸ್ವಲ್ಪ ತೋರಿಸ್ಬಿಟ್ಟು ಮಾಹಿತಿ ಕೊಡ್ರಿ, ಹೆಂಗೆ ಇಟ್ಕೊಂಡ್ರಿ ಅಂತ.
ಇನ್ನೂ ಒಂದು 4 ನಡಂತ. ಮೊದಲಿಗೆ 9 ಅಡಿ ದಾಯಿ ಇದು ನೋಡ್ರಿ, ಕರೆಕ್ಟು ಇಲ್ಲಿದೆ ನೋಡ್ರಿ.
ಓಕೆ. ಹಾಂ ಹಾಂ
ಇಲ್ಲಿದ್ದ ಇಲ್ಲಿ 9 ಅಡಿ ಆ ಕಡೆ ಗಿಡ,
ಹಾಂ. ಸ್ನೇಹಿತರೆ, ಇದು ಅಡಿಕೆ, ಇದು ಅಡಿಕೆ.
ಇದು ಅಡಿಕೆ. ತಿರ್ಗಿ ಅದೇ ಥರ ಹಿಂಗೂ 9 ಅಡಿ ಚೌಕ
ಇಲ್ಲಿಂದ ಇಲ್ಲಿ 9 ಅಡಿ. ಓಕೆ. ಹಾಂ, ಓಕೆ. ನಾಲ್ಕು ದಿಕ್ಕಿಗೂ 9 ಅಡಿ ಇಟ್ಟಿದ್ದು.
9 ಅಡಿ ಇಟ್ಟಿದ್ದು.
ಹಾಂ.
ಇಲ್ಲಿ ನಡಂತ್ರಕ್ಕೊಂದು ಸಾಲ 4.5 ಅಡಿಗೆ ಏನು ಮಾಡಿದ್ವಿ, ಮುಂಡ ಒಯ್ದಿದ್ವಿ ಸೆಡೋ ಗಿಡ.
ಹ್ಞೂ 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 ಹ್ಞೂ.
ಇಲ್ಲಿಗೆ ಅಡಿಕೆ ಗಿಡ ಇಕ್ಕಿರ್ಲಿಲ್ಲ ನಾವು ಈ ಸಾಲಿಗೆ, ಒಂದು ಸಾಲು ಬಿಟ್ಟು ಒಂದು ಸಾಲ ಬಳ್ಳಿ ಹಾಕಿದ್ವಿ.
ಓಕೆ. ಹ್ಞೂ
ಹಾಕ್ಕೊಂಡ್ಬಿಟ್ಟು ಅಡಿಕೆ ಗಿಡಕ್ಕೆ ಹಾಕಿದ್ವಿ, ಇದಕ್ಕೂ ಹಾಕಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದ್ವಿ, ಒಂದು 7-8 ವರ್ಷ ಆದಮೇಲೆ ಅಡಿಕೆ ಬಿಡಕ್ಕೆ ಕುಂತ್ಕೊಂಡು ಒಂದು ಮೀಡಿಯಮ್ ಆದಮೇಲೆ 4 ನಡತ್ರಕ್ಕೊಂದು ಅಡಿಕೆ ಗಿಡ ಇಕ್ಕೊಂಡಿವಿ.
ಹ್ಞೂ ಹ್ಞೂ ಹ್ಞೂ.
ತಿರ್ಗಿ 4 ನಡತ್ರಕ್ಕೊಂದು ಆಗ ಅವ 4.5 ಅಡಿ ಆಯ್ತು.
ಓಕೆ, 4 ನಡ ಒಂದು. ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸೆಡೆ ಮುಂಡನೂ ಅಷ್ಟೇ
9 ಅಡಿ 9 ಅಡಿ ಏನಿತ್ತು ಅದ್ರ ಸೆಂಟ್ರಿಗೆ ಮತ್ತೊಂದು ಅಡಿಕೆ ಬಂತು.
ಅಡಿಕೆ ಬಂತು.
ಹ್ಞೂ
ಹಾಂ, ತಿರ್ಗಿ ಅವಾಗ ಏನಾಯ್ತು, ಮುಂಡನು ಒಂದು ಅಡಿಕೆ ಒಂದು ಮುಂಡ, ಒಂದು ಅಡಿಕೆ ಮುಂಡದೇ ನೋಡ್ರಿ. ಈಗ 4.5 ಅಡಿ ಒಂದು ಎಲೆ ಬಳ್ಳಿ ನೋಡ್ರಿ.
ಹ್ಞೂ. ಸ್ನೇಹಿತರೆ, ಮುಂಡ ಅಂತಂದ್ರೆ ಎಲೆಬಳ್ಳಿ ಮುಂಡ, ಎಲೆಬಳ್ಳಿ ಮುಂಡ ಇದು. ಇಲ್ಲಿ ಅಡಿಕೆ ಐತೆ ನೋಡ್ರಿ ಪಕ್ಕದಾಗೆ.
ಅದು ಇಲ್ಲಿ ನೋಡ್ರಿ, ಇದು ಮುಂಡ, ಇಲ್ಲಿ ಅಡಿಕೆ ಮುಂಡ ಅಡಿಕೆ ಅದೇ ಥರ ಹಿಂಗೂ ಬರ್ತತೆ, ಆಪೋಸಿಟ್ಟು ಸೇಮ್ ಸೇಮ್ ಆಪೋಸಿಟ್ಟು ಅದೊಂದು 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 ಅದೊಂದು.
ಹಾಂ ಹಾಂ, ಮುಂಡ, ಇಲ್ಲಿ ಅಡಿಕೆ. ಹ್ಞೂ, ಅಡಿಕೆ. ಹಾಂ, ಓಕೆ. ಆಪೋಸಿಟ್ಟು ಬರುತ್ತೆ. ಹಾಂ, ಓಕೆ. ಅಣ್ಣ, ಇದು ಎಲೆ ಬಳ್ಳಿ ಯಾವ ಕಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಯಾವ ಕಾಲದಲ್ಲಿ ರೇಟ್ ಇರುತ್ತೆ ಜಾಸ್ತಿ?
ಫೆಬ್ರವರಿ ಲೆಕ್ಕ ರೇಟು, ಜನವರಿ ಫೆಬ್ರವರಿ ಮಾರ್ಚಿ ಒಳ್ಳೆ ರೇಟು.
ಹಾಂ ಹಾಂ, ಓಕೆ.
ಆಮ್ಕಿಂತ ಡೌನ್ ಆಗ್ತಾ ಹೋಗ್ತತಿ. ಎಲೆ ಚೆನ್ನಾಗಿ ಬರಕ್ಕೆ ಮತ್ತೆ ಗಾಳಿ ಕಾಲ ಮಳೆ ಸ್ಟಾರ್ಟ್ ಆದಾಗ ಬೇಸಿಗೆಯಾಗ ಒಂದು ಸ್ವಲ್ಪ ಸುಮಾರು ಎಲೆ ಅವ ರೇಟ್ ಇರುತ್ತೆ.
ಹಾಂ ಹಾಂ, ಓಕೆ. ಹಾಂ ಹಾಂ, ಓಕೆ.
ಇನ್ನು ಮುಂದೆ ನೋಡ್ರಿ, ಮಳೆ ಸ್ಟಾರ್ಟ್ ಆತ ಅಲೆ ಏಪ್ರಿಲ್ ಮೇ ತಿದ್ದ ಕಮ್ಮಿ ಆಗ್ತಾ ಹೋಗುತ್ತೆ ರೇಟು, ಎಲೆ ಜಾಸ್ತಿ ಆಗ್ತಾ ಹೋಗುತ್ತೆ,
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ, ಎಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ.
ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ, ಓಕೆ. ಅಣ್ಣ, ಇದ್ರದ್ದು ಎಲೆ ಬಳ್ಳಿ ವರ್ಷ ವರ್ಷ ಚೆನ್ನಾಗಿ ಬರಬೇಕು ಅಂತಂದರೆ ವರ್ಷ ಪೂರ್ತಿ ಏನೇನು ಮೇಂಟೆನೆನ್ಸ್ ಮಾಡಬೇಕು?
ಹ್ಞೂ
ಗೊಬ್ಬರ ಹಾಕೋದಾಗಿರ್ಬೋದು, ಆಮೇಲೆ ಅದೇನೋ ಎಲೆ ಬಳ್ಳಿ ಇಳಿಸ್ಬಿಟ್ಟು ಏನೋ ಕಟ್ ಮಾಡ್ತೀವಿ ಅಂತ ಹೇಳಿದ್ರಿ, ಬೆಳವಣಿಗೆ ಆಗಿರ್ಬೋದು, ಒಳ್ಳೆ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ ನೀವು?
ಹ್ಞೂ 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 ಹೇಳಿದ ಜೂನು ಜುಲೈ ನಾವು ಆಷಾಢ ಮಾಸ ಅಂತ ಬಳ್ಳಿ ಇಳಿಸ್ತೀವಿ ರೀ.
ಹ್ಞೂ ಹ್ಞೂ.
ಅವ ಬಳ್ಳಿ ಒಳ್ಳೆ ಕಾಲ ಇಳಿಸೋದು.
ಓಕೆ. ಹಾಂ ಹಾಂ,
ಇಳಿಸ್ಬಿಟ್ಟು ಕ್ಲೀನಾಗಿ ಇಷ್ಟು ಕುಂಡ್ರಿಸ್ಬಿಟ್ರೆ ಹೋದ್ವಿ ತೋರಿಸಿದ್ವಿ ಅಲ್ಲೇ, ಇಷ್ಟಕ್ಕೆಲ್ಲ ಅದ್ದಿಸ್ಬಿಟ್ಟು ಮರಳಿ ಮಾಡಿದಾಗ ಅವಾಗ ಏನು ಮಾಡ್ಬೇಕು, ಎರಡದ ನೀರಿಟ್ಟು ಅದ್ದರು ಗೊಬ್ಬರ ಹಾಕ್ತೀವಿ, ಕೊಟ್ಟಿಗೆ ಗೊಬ್ಬರ ಯಾವ್ದು ಹಾಕಲ್ಲ, ಇಲ್ಲಿ ಬೇವಿನ ಹಿಂಡಿ ಹಾಕ್ತೀವಿ.
ಓಕೆ. ಹ್ಞೂ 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 ಹ್ಞೂ. ಓಕೆ. ಹಾಂ, ಕೊಟ್ಟಿಗೆ ಗೊಬ್ಬರ. ಹಾಂ, ಬೇವಿನ ಹಿಂಡಿ.
ಹಾಕಿ ಅವೆರಡು ಹಾಕ್ಬಿಟ್ಟು ಒಂದು ಎರಡು ನೀರು ಇಕ್ತೀವಿ, ಅಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಅವಾಗ.
ಹ್ಞೂ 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 ಓಕೆ.
ಆಗಸ್ಟ್, ಸೆಪ್ಟೆಂಬರು, ಅಕ್ಟೋಬರ್ 3 ತಿಂಗಳು ಮಳೆ ಸ್ಟಾರ್ಟ್. ನೀರು ಕಮ್ಮಿ ಅವ, ನಾವು ಇಡೋದೇನು ಏನಾನ ಆದರೆ ಹೆಚ್ಚು ಕಮ್ಮಿ ಇಡ್ತೀವಿ, ಇಲ್ಲಿ ಇಡಲ್ಲ.
ಹಾಂ ಹಾಂ, ಇಲ್ಲಾಂದ್ರೆ ಇಡಲ್ಲ.
ಹಾಂ, ಬಳ್ಳಿ ಅವಾಗ ಉಕ್ಕಿ ಹೊಡ್ಕೊಂತ ಹೋಗ್ತಿರ್ತೈತೆ, ಕಟ್ಕೊಂತ ಹೋಗ್ಬಿಡ್ತಾರೆ ಅಲ್ಲೇ.
ಹಾಂ ಹಾಂ
ಹಾಂ, ಜನವರಿ ಅಲ್ಲೇ ನಾವು ಬಳ್ಳಿ ಎಲೆ ಕೊಯ್ಯಲ್ಲ, 3 ತಿಂಗಳು ಕೊಯ್ಯಲ್ಲ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಎಲೆ ಕೊಯ್ಯಲ್ಲ, ಸುಮ್ಮನೆ ಹಂಗೆ ಬಿಟ್ಕೊಂಡಿರ್ತೀವಿ.
3 ಓಕೆ. ಹಾಂ ಹಾಂ ಹಾಂ
ಹಾಂ, ಡಿಸೆಂಬರು ಕಳೀತಿದ್ದಂಗೆ ಎಲೆ ಕೊಯ್ಯಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಹ್ಞೂ,
ಸ್ನೇಹಿತರೆ, ಎಲೆ ಬಳ್ಳಿ ಯಾವ ಥರ ಬೆಳೀತಾರೆ ಅಂತೇಳಿ ಆಲ್ರೆಡಿ ಅಣ್ಣವ್ರದ್ದೇ ವಿಡಿಯೋ ಇವ್ರದ್ದು ಹಾಕಿದ್ದೀವಿ, ನೀವು ಗಮನಿಸ್ಬೋದು. ಆದ್ರೂ ಒಂದ್ಸರಿ ಸಣ್ಣದಾಗಿ ಮಾಹಿತಿ ತಗೊತೀನಿ. ಅಣ್ಣ, ಇಲ್ಲಿ ನೀವು ಡ್ರಿಪ್ ಮಾಡ್ಕೊಂಡಿಲ್ಲ, ಏನಿಲ್ಲ, ನೀರು ಆಯಾ ನೀರು ಪದ್ಧತಿ ಕೊಡ್ತೀರಾ.
ನೀರು
ಇಲ್ಲಿ ಎಷ್ಟು ಗಿಡಕ್ಕೆ ಎಷ್ಟು ಮಡಿಗೆ ಮಡಿ ನೀರು ಯಾವ ಥರ ಇಸ್ಕೊಂಡಿದ್ರೆ, ಮಡಿ ಯಾವ ಥರ ಮಾಡ್ಕೊಂಡ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲಿ ನೋಡ್ರಿ, ಈಗ ಒಂದು ಇದು ಅಂತ್ಕೊಳ್ರಿ ಗಿಡ, ಒಂದು ಬಳ್ಳಿ ಗಿಡ ಅಂದಿರೋದಕ್ಕೆ 4 12 ಗಿಡಕ್ಕೆ ಒಂದು ಮಡಿ ಅಂತ ಮಾಡಿದ್ದೀವಿ.
ಹ್ಞೂ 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 12 ಗಿಡಕ್ಕೆ ಒಂದು ಮಡಿ.
12 ಗಿಡ.
ಓಕೆ.
ಈಗ ನೋಡ್ರಿ, ಒಂದು ಸಾಲು, 2 ಸಾಲು, 3 ಸಾಲಿಗೆ ಹಿಂಗೆ 4 ಗಿಡಕ್ಕೆ ಒಂದು ಮಡಿ ಕಟ್ಟಿರ್ತೀವಿ ಬದಾನ.
ಹಾಂ, ಓಕೆ, ಬದ. ಓಕೆ.
ಹಾಂ, ಅದು ಗದ್ದೆ ತುಂಬ ನೀರು ಬಿಡ್ತೀವಿ, ಚಚ್ಚೌಕಿರುತ್ತೆ.
ಹ್ಞೂ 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 ಹ್ಞೂ
ಒಂದು ನಮ್ಮ 4 ಮಿಷನ್ ಚಾಲು ಮಾಡ್ತೀವಿ, 2 ನಿಮಿಷಕ್ಕೆ ತುಂಬುತ್ತೆ ಆ ಗದ್ದೆ.
ಓಕೆ. ಹಾಂ ಹಾಂ ಹಾಂ, 2 ನಿಮಿಷಕ್ಕೆ ನೀರು ಚೆನ್ನಾಗಿ ಬರ್ತವೆ.
ಹ್ಞೂ, 2 ಯಾಕೆ ನೀರು ಚೆನ್ನಾಗಿ ಬರ್ತಾ 4 ಬೋರು 2 ನಿಮಿಷಕ್ಕೆ ತುಂಬುತ್ತೆ.
ಓಕೆ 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 ಓಕೆ.
ಇನ್ನೊಂದು ಮಡಿ ತಿರುವಿ ಹಾಕ್ತೀವಿ, ತಿರುವಿ ಹಾಕಂತ ಕಟ್ಕೊಂತ ಹೋಗ್ತಿರ್ತೀವಿ.
ಹಂಗೆ ಮಡಿ ತಿರ್ಬೇಕಂತ ಕಟ್ಕೊಂತ ಬರ್ತೀರ. ಹಾಂ ಹಾಂ ಹಾಂ,
ಈಗ ಬೇಸಿಗೆ ಕಾಲದಲ್ಲಿ ಏನು ಮಾಡ್ತೀವಿ, 4 ತಪ್ಪಿರ 5ನೇ ದಿನದಲ್ಲಿ ನೀರು ಇಡ್ತೀವಿ.
ನೀರು ಹಿಡಿತೀರಾ?
ಹಿಡಿದಿದ್ರೆ ಏನಾಗುತ್ತೆ, ಈ ಎಲೆ ಈಗ ನೋಡ್ರಿ, ಈ ಚಿಗುರಿದೆ, ಈ ಕರೆಕ್ಟಾಗಿ ಬರ್ಬೇಕಂದ್ರೆ ಇದು ಏನಾಗ್ಬಿಡುತ್ತೆ, ನೀರು ಸರಿಯಾಗಿ ಇಕ್ತಿದ್ರೆ ಕಪ್ಪಾಗುತ್ತೆ.
ಹ್ಞೂ ಹ್ಞೂ
ಇಲ್ಲಿದ್ರೆ ಈಗ ನೋಡ್ರಿ, ಈ ಥರ ಎಲ್ಲ ಕಪ್ಪು ಹಿಂಗೆ ಮುರಿದಿರ್ತತೆ, ಎಲೆ ರೇಟ್ಕೋಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ
5-6 ದಿನಕ್ಕೆ ಒಂದತ್ತ ನೀರು ಇಕ್ತಲೇ ಹೋಗ್ಬೇಕು.
ಹಾಂ ಹಾಂ ಹಾಂ, ಬೇಕಿಲ್ಲ.
ಮಳೆ ಬಂದರೆ ಏನು ಬೇಕಿಲ್ಲ. ಹ್ಞೂ,
ಓಕೆ ಅಣ್ಣ, ನಾನು ನೋಡೋ ಪ್ರಕಾರ ಕಳೆ ಏನು ಬೆಳೆಯಲ್ಲ ಅನ್ನಂಗೆ ಕಾಣುತ್ತೆ.
ಕಳೆ ಬೆಳೆಯೆಲ್ಲ ತೆಗಿಸ್ತೀವಿ.
ಬೆಳೆದ್ರೆ ಕೈ ಕೀಳಿಸ್ತೀರಾ?
2 ತಿಂಗಳಿಗೆ ಒಂದೊಂದು ತಡೆ ಅಡ್ಡಾಡಿಸ್ತೀವಿ ರೀ. 2 ಎಕರೆ ತೋಟಕ್ಕೆ ಒಂದು 8 ಜನ ಬಂದ್ರೆ ಓಟು ಕಿತ್ತಾಕ್ ಹೋಗ್ತಾರೆ, ಏನಿರಲ್ಲ ಅಂತ ಏನು.
ಹಾಂ, ಓಟು ಕಿತ್ತಕ್ಕೆ ಹೋಗ್ತಾರೆ. ಓಕೆ ಅಣ್ಣ, ಇದು ನೆಲ ಯಾವ ಥರ ನೆಲ? ನಿಮ್ಮೂರು ಸುತ್ತಮುತ್ತ ಎಲೆ ಬೆಳೆ ಬೆಳೀತಾರಲ್ಲ, ಯಾವ ನೆಲದಲ್ಲಿ ನಿಮಗೆ ಅನಿಸ್ತಂಗೆ ಚೆನ್ನಾಗಿ ಬರುತ್ತೆ ಅಥವಾ ಎಲ್ಲ ನೆಲದಲ್ಲೂ ಬೆಳಿಬೋದಾ?
ಆದಷ್ಟು ಮರಳು ಮಿಶ್ರಿತ ಕಪ್ಪು ಭೂಮಿ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕಪ್ಪು ಭೂಮಿ ಯಾಕೆ ಆಗ್ಬೇಕಂದ್ರೆ ಒಂದು ಸ್ವಲ್ಪ ತೇವಾಂಶ ಹಿಡಿಯೋಕ್ಕಾಗಿ.
ಹ್ಞೂ
ಮಳೆಗಾಲದ ಜಾಸ್ತಿ ಮಳೆ ಆದ್ರೂ ತಟ್ಟಿಗೆ ಮಲ್ಲ ಬಳ್ಳಿ ಡ್ರೈ ಆಗ್ಬೇಕು ಅವು ಮಳ್ಳು.
ಹ್ಞೂ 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 ಹಾಂ ಹಾಂ ಹಾಂ,
ಅದಕ್ಕಾಗಿ ಮರಳು ಮಿಶ್ರಿತ ಕಪ್ಪು ಭೂಮಿ ಇದ್ರೆ ಒಳ್ಳೆಯದು.
ಕಪ್ಪು ಭೂಮಿಲಿ ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಇದು ಕೆಂಪು ಭೂಮಿನೂ ಬರುತ್ತೆ, ಆದಷ್ಟು ಇಳುವರಿಗೆ ಬರಲ್ಲ, ಬಿಗಿ ಬತ್ತತ್ ನೆಲ ಅದು,
ಹ್ಞೂ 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 ಹಾಂ ಓಕೆ.
ಮೃದು ಇರಲ್ಲ. ಇದು ಮೃದು ಬತ್ತತ್ ನೆಲ, ಮೃದು ಬತ್ತತ್ತೆ.
ಹಾಂ ಹಾಂ ಹಾಂ, ಮೃದು ಬರುತ್ತೆ. ಓಕೆ ಅಣ್ಣ, ಇದನ್ನು ನೀವು ವರ್ಷಕ್ಕೊಂದ್ಸರಿ ಬಳ್ಳಿ ಇಳಿಸ್ಬಿಟ್ಟು ಅಲ್ಲಿ ಕಟ್ ಮಾಡಿಬಿಟ್ಟು ಮತ್ತೆ ಭೂಮಿಗೆ ಇದನ್ನ ಮಾಡ್ತೀವಿ, ಮತ್ತೆ ಬೆಚ್ಚಗೆ ರೋಡ್ ಬೆಳೆಯುತ್ತೆ ಅಂತ ಹೇಳಿರಿ.
ಹಾಂ,
ಇದೇ ಥರ ವರ್ಷ ಕಂಟಿನ್ಯೂ ಆಗುತ್ತೆ. 4 ದಿಕ್ಕಿಗೂ ಒಂದೊಂದು ವರ್ಷ ಈ ದಿಕ್ಕು ಒಂದಿಷ್ಟು ಪೂರ್ವ ಪಶ್ಚಿಮ ಹಾಕ್ತೀರಾ?
4 ನೋಡ್ರಿ, ಈಗ ಕರೆಕ್ಟ್ ಇಲ್ಲೇ ಇದೆ ನೋಡ್ರಿ.
ಹ್ಞೂ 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 ಹ್ಞೂ
ಈ ವರ್ಷ ನೋಡ್ರಿ, ಇದೇ ಕಡ್ಡಿ, ಈ ಕಡ್ಡಿ, ಈ ಕಡ್ಡಿ ನೋಡ್ರಿ ಇಲ್ಲಿದೆ, ಇವೆರಡಕ್ಕೆ ಇಲ್ಲೇ ಇದೆ.
ಹಾಂ ಓಕೆ.
ಈ ವರ್ಷ ಇದು ನೋಡ್ರಿ ಇಲ್ಲೇ ಕಾಣುತ್ತೆ.
ಹಾಂ ಓಕೆ. ಹಾಂ.
ಈ ನೋಡ್ರಿ ಎಲ್ಲ ದಿಕ್ಕದಾವ ಇಲ್ಲಿ.
ಹಾಂ, ಓಕೆ. ಇಲ್ಲೊಂದು ದಿಕ್ಕಲ್ಲೈತೆ.
ಹೋದ ವರ್ಷದ್ದು ಇದು, ಹೋದ ವರ್ಷದ್ದು ಇದು, ಇದು ಈ ವರ್ಷದ್ದು.
ಹ್ಞೂ, ಹೋದ ವರ್ಷದ್ದು. ಓಕೆ,
ಈಗ ನೋಡ್ರಿ ಇಲ್ಲಿ ಆಚೆ ವರ್ಷ ಮೂರನೇ ವರ್ಷದ್ದು, ಈ ವರ್ಷ ನಾಲ್ಕನೇ ವರ್ಷದ್ದು ಹಿಂದಕ್ಕೆ ಬೀಳುತ್ತೆ ನೋಡ್ರಿ.
ಮೂರನೇ ವರ್ಷದ್ದು. ಹಾಂ, ಆ ಕಡೆಗೆ ಹೋಗ್ತೀರಿ ಈಗ.
ಆ ಕಡೆಗೆ ಹೋದ್ ನಾಲ್ಕನೇ ವರ್ಷದ್ದು.
ಹಾಂ ಸ್ನೇಹಿತರೆ, ಇವರು ವರ್ಷಕ್ಕೊಂದ್ಸರಿ ಎಲೆ ಬಳ್ಳಿ ಇಳಿಸ್ತೀವಿ ಅಂತ ಹೇಳಿರಲ್ಲ, ಎಲ್ಲ ಕಟ್ ಮಾಡಿಬಿಟ್ಟು ಎಲೆ ಬಳ್ಳಿ ಸಿಂಬೆ ಹೊಡೆದು ಗುಂಡಿ ತೆಗೆದು ಸಿಂಬೆ ಹೊಡೆದು ಮಣ್ಣು ಮುಚ್ಚಿ ಉಣ್ತಾರೆ. ಅಲ್ಲಿಂದ ಚಿಗುರು ಹೊಡೆದು ಮರ ಕತ್ಕೊಂತ ಬರುತ್ತೆ.
ಹ್ಞೂ ಚರ್ಕೊತ್ತೆ.
ಅದಾದ್ಮೇಲೆ ಕಟ್ಟಾಕಂತ ಬರ್ತಾರೆ.
ಹ್ಞೂ ಕಟ್ಟಕ್ಕೆ.
ಈ ಥರ ಮುಕ್ಕಾಲಡಿ ಅಡಿಗೊನೊಂದು ಹೆಂಗ್ ಅನುಕೂಲ ಆಗುತ್ತೋ ಆ ಥರ ಕಟ್ಟಾಕಂತ ಬರ್ತಾರೆ.
ಹ್ಞೂ ಹಾಕ್ತೀವಿ. ಹ್ಞೂ
ಇದು ಎಲೆ ಬಳ್ಳಿ ಈ ಥರ. ಇದರ ಆಯುಷ್ಯ ಅಂದರೆ ಹೆಚ್ಚು ಕಮ್ಮಿ ಅವ್ರಿಗೆ ಗೊತ್ತಿಲ್ಲ. ಅಂದರೆ ವರ್ಷ ವರ್ಷ ಚಿಗುರು ಹೊಡಿತಿರುತ್ತಲ್ವಾ, ಹಾಂ, ಹಳೇದು ಹೋಗ್ತಿರುತ್ತೆ, ಹೊಸದು ಬರ್ತಾ ಇರುತ್ತೆ.
ನಮಗೆ ಗೊತ್ತಿಲ್ಲ. ಚಿಗುರು ಹೊಡಿತಲ್ಲಿ ಇರ್ತೈತೆ, ಭೂಮಿ ಕಾಕ್ತಲ್ಲಿ ಇರ್ತದೆ, ವಾಸ್ತ ಇರ್ತೈತೆ.
ನೀನು ಎಲ್ಲಿವರೆಗೂ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀಯ ಅಲ್ಲಿವರೆಗೂ ಬರ್ತಾ ಇರುತ್ತೆ.
ಹ್ಞೂ ಮುಖ್ಯವಾಗಿ ಅಂದರೆ ನೀರು, ಕೊಟ್ಟಿಗೆ ಗೊಬ್ಬರ ಮುಖ್ಯವಾಗಿ ಅದೇ ಬೇಕು.
ಹ್ಞೂ ಹ್ಞೂ ಹಾಂ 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 ಹಾಂ,
ತಗೊಂಡೋಗಿ ಪಿಜ್ಜಾ ಬರ್ಗರ್ ತಿಂತಾರಲ್ಲ, ಹಂಗೆ ತಿಂದ್ರೆ ಇದಕ್ಕೂ ಇರಲ್ಲ.
ಇರಲ್ಲ. ಓಕೆ, ಹಾಕಂಗಿಲ್ಲ.
ಗೌರ್ಮೆಂಟ್ ಗೊಬ್ಬರ ಹಾಕಂಗಿಲ್ಲ. ಹಾಂ,
ಓಕೆ ಅಣ್ಣ, ಇದು ಗೊಬ್ಬರ ನಿಮ್ಮವೇ ದನ ಕರುಗಳಿದಾವ ಅಥವಾ ಹೆಂಗೆ
ನಮ್ಮ ಒಂದು ನಾಲ್ಕಿದ್ದಾವೆ, ನಾವು ಇನ್ನೊಂದಿಷ್ಟು ಎಲ್ಲ ತಗೊಂತೀವಿ.
ತಗಂತೀರಾ,
ನಮ್ಮ ಒಂದು ಎಕರೆ ಲೆಕ್ಕಕ್ಕೆ ಒಂದು 5-6 ಲೋಡ್ ಕೊಟ್ಟಿಗೆ ಗೊಬ್ಬರನೇ ಹೊಡಿತೀವಿ.
ಹೊಡಿತೀರಾ? ಹಾಂ, ಓಕೆ,
ತಿರ್ಗಾ 4 ವರ್ಷಕ್ಕೂ 3 ವರ್ಷಕ್ಕೆ ಕೆರೆಗೋಡನು ಒಂದು ಸ್ವಲ್ಪ ಹೊಡಿಸ್ತೀವಿ.
ಸ್ವಲ್ಪ ಹೊಡಿಸ್ತೀರಾ. ನಿಮ್ಗೆ ಅನುಕೂಲ ಯಾವ ಥರ ನಿಮ್ಮ ಅನುಭವದ ಮೇಲೆ ಮಾಡ್ಕೊಂಡು ಹೋಗ್ತೀರಾ.
ಹಾಂ, ಅದಕ್ಕೆ ಮಾಡಿಸ್ತೀವಿ
ಹಾಂ, ಓಕೆ. ಅಣ್ಣವ್ರೆ, ಇವಾಗ ಈ ಎಲೆ ಬಳ್ಳಿ ಕಟ್ ಮಾಡ್ಕೊತ ಹೋದ್ರು, ಇದು ಇನ್ನು ಮತ್ತೆ ನೆಕ್ಸ್ಟ್ ದಿವಸ ಬಿಟ್ಟು ಇನ್ನು ಎಷ್ಟು ದಿವ್ಸಕ್ಕೆ ಬರುತ್ತೆ ಕಟ್ ಮಾಡೋಕೆ ಮತ್ತೆ?
ಎಲೆನ.
ಹ್ಞೂ,
ಹಾಂ, ತಿರ್ಗಾ ಒಂದು 25 ದಿನ ಲೆಕ್ಕ ಅದ್ರ ಮೇಲ್ಪಟ್ಟೆ, 25ರ ಮೇಲೆ.
ಹಾಂ, ಮಿನಿಮಮ್ 25 ದಿವಸದ ಮೇಲೆ. ಹಾಂ, ಮತ್ತೆ ಕಟ್ಟಿಂಗ್ ಬರುತ್ತೆ.
ಇವತ್ತು 4ನೇ ತಾರೀಕು 5ನೇ ತಾರೀಕು, ತಿರ್ಗಾ ಒಂದು ಲೆಕ್ಕಕ್ಕೆ ಬಂದ್ಬಿಡುತ್ತೆ 1ನೇ ತಾರೀಕು ಲೆಕ್ಕ.
ಹಾಂ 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 ಹಾಂ, ಓಕೆ ಅಣ್ಣ, ಆ ಕಡೆ ನಡೀರಿ. ಎಲೆ ಬಳ್ಳಿ ಇವಾಗ ಕಟ್ ಮಾಡ್ತಾರಲ್ಲ, ಯಾವ್ಯಾವುದು ಯಾವ ಥರದ್ದು ಕಟ್ ಮಾಡ್ತಾರೆ ಸ್ವಲ್ಪ ತೋರಿಸ್ಕೊಂತೀರಿ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಪಾಪಕ್ಕವರು ಎಲೆ ಬಳ್ಳಿ ಕಟ್ ಮಾಡೋದು ಚೆನ್ನಾಗಿ ಅನುಭವ ಇದೆ ಅಂತ ಹೇಳ್ತಿದ್ದಾರೆ. ಅಕ್ಕವ್ರನ್ನ ಮಾತಾಡಿಸ್ತೇನೆ. ಅಕ್ಕವ್ರೆ, ನಿಮ್ಮ ಹೆಸರು ಪಾಪಕ್ಕನಾ?
ಹೌದು.
ಇದೇ ಜಯನಕೋಟೆ.
ಹಾಂ
ಈ ಎಲೆ ಬಳ್ಳಿ ನಾರ್ಮಲ್ ಆಗಿ ಗಂಡು ಮಕ್ಳು ಕಟ್ ಮಾಡ್ತಾರೆ, ಬಟ್ ನೀವು ಚಿಕ್ಕಂದಿನಿಂದಲೂ ನಿಮ್ಗೆ ರೂಢಿಯಾಗಿದೆ ಕಟ್ ಮಾಡಿ ಅಂತ ಹೇಳಿದ್ರೆ, ಎಷ್ಟು ವರ್ಷದಿಂದ ಎಲೆ ಬಳ್ಳಿ ಕೊಯ್ತಿದ್ದೀರಾ?
ಹ್ಞೂ. ನಾವಾಗಲೇ ಇವಾಗ 40 ವರ್ಷದಿಂದ ಮಾಡ್ತಾಯಿದ್ವಿ.
40 ವರ್ಷದಿಂದ ಕೊಯ್ತಾ ಇದ್ದೀರಾ.
ಹ್ಞೂ.
ಹಾಂ, ಓಕೆ. ನಿಮಗೆ ಎಲೆ ಬಳ್ಳಿ ಕೊಯ್ಯೋದು ಎಷ್ಟು ಚೆನ್ನಾಗಿ ಅನ್ಸೈತೆ?
ಒಳ್ಳೇದೇ ಅನ್ಸೈತೆ ನಮಗೆ, ಚೆನ್ನಾಗಿ.
ಒಳ್ಳೇದೇ ಅನ್ಸೈತೆ.
ಹಾಂ
ಹಾಂ, ಓಕೆ. ಅಕ್ಕ, ನೀವು ಈಗ ಬೇರೆಯವರು ಕಟ್ ಮಾಡ್ತಾರೆ, ನೀವು ಕಟ್ ಮಾಡ್ತೀರಾ.
ಹ್ಞೂ
ಮೊದ್ಲಿಗೂ ಇವಾಗೂ ಎಲೆ ಬಳ್ಳಿಲಿ ವ್ಯತ್ಯಾಸ ಆಗಿರ್ಬೋದಾಗಿರ್ಬೋದು, ಕೊಯ್ಯೋದ್ರಲ್ಲಾಗಿರ್ಬೋದು, ಫಾಸ್ಟಲ್ಲಾಗಿರ್ಬೋದು, ಆಮೇಲೆ ಏಣಿ ಹತ್ತಿ ಕೆಲಸ ಮಾಡ್ಬೇಕು, ಇದೆಲ್ಲ ಹೆಂಗ್ ರೂಢಿ ಅಥವಾ ಯಾವ ಥರ ಕೊಯ್ಕೆ ಅಂತೀರ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಹ್ಞೂ. ಸಣ್ಣರಾದ್ಗಿಲ್ ಕೆಲಸ ಮಾಡಿದ್ವಿ, ನಮಗೇನಿದು ಎವೆ ಅನ್ಸಲ್ಲ.
ಹಾಂ, ನಮಗೆ ನೋಡಿದವರಿಗೆ ಏನಪ್ಪ ಈ ಲೇಡೀಸು ಕೊಯ್ತಾರೆ ಅನ್ನಂಗೆ ಆಗುತ್ತೆ, ಬಟ್ ನಿಮ್ಗೇನು ಅದೇನು ವಿಷಯ ಅಲ್ಲ.
ಎವೆ ಅನ್ನಿಸ್ತು. ಹಾಂ ಹಾಂ, ಎವೆ ಅನ್ನಿಸ್ತು, ನಮಗೇನು ವಿಷಯ ಅಲ್ಲ.
ಹಾಂ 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 ಹಾಂ, ಓಕೆ.
ಹ್ಞೂ.
ನೀವು ಅವ್ರ ಸಾರಿ ಸಾಮಾನನ್ನೇ ಕೊಯ್ತೀರಾ?
ಹಾಂ,
ಹಾಂ, ಎಷ್ಟು ಕಟ್ ಕೊಯ್ತೀರಾ ಅಕ್ಕ ಡೈಲಿ?
120 ಕಟ್ಟು ಕೊಯ್ತೀವಿ ಕೊಯ್ದರೆ.
ಹಾಂ, ಕೊಯ್ದ್ರೆ.
ಹ್ಞೂ.
ಹಾಂ ಹಾಂ ಹಾಂ
ಇವಾಗ 60 ಕಟ್ಟಿಗೆ ಟಾರ್ಗೆಟ್ ನಿಂತೈತೆ.
ಹಾಂ, 60 ಕಟ್ಟು.
ಹ್ಞೂ
60 ಕಟ್ಟು ಅಂದರೆ 2 ಪೆಂಡಿ ಅಲ್ಲಿಗೆ 4 ಜನ ಸೇರಿ ಅಲ್ಲಿ ಮುಗಿಸ್ತೀರಾ.
ಹ್ಞೂ ಹ್ಞೂ. 4 ಜನ ಸೇರಿ 2 ಪೆಂಡಿ.
ಹಾಂ ಹಾಂ ಹಾಂ, ಓಕೆ.
ಹ್ಞೂ
ಯಾವ ಥರ ಕೊಯ್ತೀರಿ ಕಾರ್ನ ಒಂದು ಮುಂದಕ್ಕೆ ಇಡಿರಿ.
ಅಕ್ಕ, ಎಷ್ಟು ಕೊಡ್ತಾರೆ ನಿಮಗೆ ಒಂದ್ಸರಿ ಎಲೆ ಬಳ್ಳಿ ಕೊಯ್ದಿದ್ದಕ್ಕೆ, ಅಥವಾ ನಿಮ್ದು ಏನು ಟೈಮಿಂಗ್ಸ್ ಇರುತ್ತೆ ಟಾರ್ಗೆಟ್?
ಹ್ಞೂ. 2 ಗಂಟೆಗೆ ಬಿಡ್ತೀವಿ, 500 ರೂಪಾಯಿ ಕೊಡ್ತಾರೆ.
500 ರೂಪಾಯಿ ಕೊಡ್ತಾರೆ.
ಹ್ಞೂ.
ನೀವು ಎಲೆ ಬಳ್ಳಿ ಕೊಯ್ಯೋದ್ರ ಜೊತೆಗೆ ಇದನ್ನು ಕಟ್ತೀರಾ, ಪೆಂಡಿನೂ ಕಟ್ತೀರಾ?
ಪೆಂಡಿನ ಕಟ್ಟಿ ಹಾಕ್ತೀವಲ್ಲ, 5 ಜನ ಬರ್ತೀವಿ, ಪೆಂಡಿನ ಕಟ್ತೀವಿ, ಎಲ್ಲ ನಾವು ಮಾಡ್ತೀವಿ ಮಾಡ್ತೀವಿ.
ಓಕೆ, ಎಲೆ ಜೋಡಿಸೋದು, ಪೆಂಡಿ ಕಟ್ಟೋದು ಎಲ್ಲ ರೂಢಿ ಐತೆ. ಹಾಂ ಹಾಂ, ಓಕೆ.
ಹ್ಞೂ.
ನಿಮಗೆ ಗೊತ್ತಿರಂಗೆ ಅಕ್ಕ, ನಿಮ್ಮೂರಲ್ಲಿ ಎಷ್ಟು ತೋಟಗಳಿದಾವೆ ಎಲೆ ಬಳ್ಳಿ?
ಐದ ಒಂದು 15 ಐದು.
ಹಾಂ, ಎಲ್ಲ ಈ ಹೊಲಕ್ಕೆ ಹೋಗ್ತೀರಾ ಅಥವಾ ಎಂತಿಂತಾರ ಹೊಲಕ್ಕೆ ಇಂತಿಂತಾರ ಅಂತ ಏನಾರು?
ಎಷ್ಟೆಷ್ಟು ಜನ ಒಂದೊಂದಾಗಿ ಇರ್ತೀವಿ, ಎಲ್ಲ ಒಬ್ಬರೇ ಮಾಡೋಕ್ಕಾಗತ್ತೆ ಎಲ್ಲನ?
ಹಾಂ ಹಾಂ ಹಾಂ, ಹಂಗೆ.
ಹ್ಞೂ
ಹಾಂ ಹಾಂ ಓಕೆ.
ಹ್ಞೂ, ಒಬ್ಬರೇ ಮಾಡೋಕ್ಕಾಗಲ್ಲ, ಇರ್ತಾರೆ.
ಅಕ್ಕ, ಇದು ಎಲೆ ಬಳ್ಳಿ ಕೊಯ್ಬೇಕಾರೆ ಅಲ್ಲಿ ಮೇಲೆ ಈ ಥರ ಇದನ್ನ ಕಟ್ಕೊಂತೀರಾ ಮೊದಲು?
ಹ್ಞೂ, ಕಟ್ಕೊಂಡು ಇದ್ದೀವಲ್ಲ, ಕಾಮ್ತತಿ.
ಎಷ್ಟು ಕಟ್ಟು ಹೊರ್ಗೋ ತುಂಬ ತನಕ ಕಟ್ಕೊಂತೀರಾ ಹೆಂಗೆ?
ಹ್ಞೂ, ಒಂದು 3 ಕಟ್ಟು 4 ಕಟ್ಟು ಹಿಡೀತೈತಿ.
ಹಿಡಿಯುತ್ತೆ.
ಹ್ಞೂ,
ಆಮೇಲೆ ಏಣಿ ಬಿಟ್ಟು ಕೆಳಗೆ ಇಳಿದಾಗ ಪುಟ್ಟಿಗೆ ಜೋಡಿಸ್ತೀರ?
ಆ ಪುಟ್ಟಕ್ಕೆ ಜೋಡಿಸ್ತೀವಿ.
ಹಾಂ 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 ಓಕೆ.
ಹ್ಞೂ,
ಹಾಂ ಓಕೆ. ಇದು ಉಗುರು ಹಾಕೊಂಡು ಕೊಯ್ತಿರಲ್ಲ ಅಕ್ಕ?
ಹಾಂ, ಉಗುರಿಗೆ ನೋಡಿ ಹಿಂಗೈತಿ.
ಹಾಂ ಓಕೆ. ಸ್ನೇಹಿತರೆ, ಆ ಉಗುರು ಇನ್ನೊಂದು ಸರಿ ತೋರಿಸ್ತೀನಿ, ಆಲ್ರೆಡಿ ಹಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನೋಡ್ರಿ, ಉಗುರು ಹಾಕೊಂಡು ಕೊಯ್ಕೊಂತ ಹೋಗ್ತಾರೆ. ಅವರು ಅಕ್ಕರ ಹೇಳ್ದಂಗೆ ಇದು ಈ ವೇಣಿ ಮೇಲೆ ನಿಂತ್ಕೊಂಡು ಕೊಯ್ಕೊಂತ ಹೋಗ್ತಾರೆ. 3 ಕಟ್ಟಾಗೋವರೆಗೂ ಈ ಥರ ಜೋಡಿಸ್ಕೊಂತ ಹೋಗ್ತಾರೆ. 3 ಕಟ್ಟಾದ್ಮೇಲೆ ಕೆಳಗೆ ಇಳಿತಾರಲ್ವ, ಆವಾಗ ಆ ಕಡೆ ಪೆಂಡಿಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಓಕೆ. ನೋಡ್ರಿ, ಈ ಥರ ಪುಟ್ಟಿ ಇರ್ತವೆ, ಪುಟ್ಟಿಗೆ ಇಡ್ತಾರೆ ಕೆಳಗೆ ಇಳಿದಾಗ ಆ ಥರ ಮೊಡ್ಲು ಕಟ್ಕೊಂಡಿರ್ತಾರೆ. ಓಕೆ ಅಕ್ಕಾರ, ನೀವು ಎಲೆ ಬಳ್ಳಿ ಯಾವ ಥರ ಕೊಯ್ತಾರೆ ಅಂತ ಹೇಳಿ ನಮಗೆ, ನೀವು ಒಬ್ರು ಮಹಿಳೆ ಆದ್ರೂ ನಿಮಗೆ ಮೊದಲಿಂದನೂ ಅನುಭವ ಇದೆ ಅಂತ ಹೇಳ್ಬಿಟ್ಟು ಈಗಲೂ ಎಲೆ ಬಳ್ಳಿ ಕೊಯ್ತಾ ಇದ್ದೀರಾ.
ಹ್ಞೂ ಹ್ಞೂ
ಅವ್ರು ನೋಡ್ರಿ, ಸಣ್ಣವರಿಂದಾಗಲೂ ಎಲೆ ಬಳ್ಳಿ ಕೊಯ್ಯೋದನ್ನ ರೂಢಿ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಞೂ ಹ್ಞೂ
ಈಗಲೂ ಎಲೆ ಬಳ್ಳಿ ಕೊಯ್ತಿದ್ದಾರೆ. ಎಲೆ ಬಳ್ಳಿ ಯಾವ ಥರ ಕೊಯ್ತಾರೆ, ಮೊದಲು ಕಟ್ಕೊಂಡು ಎಣ್ಣೆ ಮೇಲೆ ಹತ್ಕೊಂಡು ಕೊಯ್ತಾರೆ.
ಹ್ಞೂ
ಇಲ್ಲಿವರೆಗೂ ಅಕ್ಕವರು ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ನಮಸ್ಕಾರ ಅಕ್ಕಾರ, ನಿಮ್ಗೆ ಒಳ್ಳೇದಾಗಲಿ.
ಹಾಂ, ನಿಮ್ಗೆ ಒಳ್ಳೇದಾಗಲಿ.
ಹಾಂ ಓಕೆ. ಅಣ್ಣವ್ರೆ, ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಈಗ ಎಲೆ ಬಳ್ಳಿ ಕಟ್ ಮಾಡ್ತಾರೆ. ಇವಾಗ ಎಲೆ ಬಳ್ಳಿ ಇಲ್ಲಿ ಹಿಂದ್ಗಡೆದು ಕೊಯ್ದಿದ್ದಾರೆ, ಈ ಕಡೆ ಕೊಯ್ಯೋದಿದೆ.
ಹ್ಞೂ, ಇದು ಕೊಯ್ಯೋದಿದೆ,
ಯಾವ್ಯಾವ್ದನ್ನ ಕೊಯ್ತಾರೆ, ಯಾವ್ಯಾವ ಥರ ಕೊಯ್ತಾರೆ, ಅದು ಯಾಕೆ ಹೊರ ಕೊಳ್ತೈತೆ, ಇದ್ರ ಬಗ್ಗೆ ಎಲೆ ಬಳ್ಳಿ ಕೊಯ್ಯೋದು ಯಾವ್ದನ್ನ ಕಟ್ ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಒಂಚೂರು ಉಗುರು ಕೊಡತ್ತೀವಿ ಸುಮ್ಮನೆ ವರ್ಷ. ಬನ್ನಿ ಸರ್.
ಹ್ಞೂ
ನೋಡಿ ಸರ್, ಈ ಎಲೆ ಬಳ್ಳಿ ಬಂದಿದೆ, ಇದೆಲ್ಲ ಎಲೆ ಬಂದಿದೆ, ಇದು ಬಂದಿದೆ, ಇದು ಬಂದಿದೆ, ಇದೆ ನೋಡ್ರಿ.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ಈ ಇದ್ರಾಗ ಐತಿ ಇದು.
ಹ್ಞೂ
ಇದು ಸ್ವಲ್ಪ ಕುಲ್ಟ ಅಂತ ಸರಿ ಇಲ್ಲಿದು.
ಹಾಂ ಸರಿ ಅಲ್ಲ, ಹೌದ್ರಿ, ಕೆಳಗೆ.
ಇದನ್ನೇನು ಮಾಡ್ತಾರೆ, ಇವೆರಡು ಉದುರಿಸ್ತೀವಿ ವೇಸ್ಟೇಜ್.
ಓಕೆ.
ಹಾಂ, ಇದನ್ನೆಲ್ಲ ಪೆಂಡಿಗೆ ಇಡ್ತೀವಿ ನೋಡ್ರಿ, ಇದೆಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಹಾಂ, ಮ್ಯಾಲಿದು ಇದೇ ಕೈ, ಇದನ್ನ ಯಾವುದು ಕೊಯ್ಯಲ್ರಿ ಇದು.
ಹಾಂ ಹಾಂ ಓಕೆ.
ಇದೇ ಇದೇ ನೋಡ್ರಿ, ಕೈಗೂಡ ಅಂತ ಹೇಳ್ತೀವಲ್ಲ, ಇದೇ ಈ ಎಲೆನೇ ಕೊಯ್ಯೋದು ನಾವು.
ಹಾಂ ಹಾಂ ಓಕೆ.
ಹ್ಞೂ, ಕೊಯ್ದು ಪೆಂಡಿ ಕಟ್
ಸ್ನೇಹಿತರೆ, ಇಲ್ಲಿ ಏನು ಈ ಬೆಲೆ ಕಾಣ್ತಿದೆ, ಇದನ್ನ ಯಾವುದು ಕೊಯ್ಯಲ್ಲ, ಕೈಗೂಡು ಅಂತಾರೆ.
ಕೊಯ್ಯಲ್ಲ.
ಈಗ ಇಲ್ಲೇನು ಹೊರಗೆ ಎಕ್ಸ್ಟ್ರಾ ಕಾಣ್ತಿದೆ 1-1.5 ಅಡಿ, ಇದರಲ್ಲಿ ಈ ಬೆಲೆ ಕೊಯ್ಯೋದು ಇವರು.
ಹಾಂ, ಕೈಗೂಡ ಅಂತ. ಹಾಂ, ಆ ಎಲೆ ಕೊಯ್ತೀವಿ ನಾವು.
ಓಕೆ. ಅವನ ಒಂದು ಈಗ ಹತ್ತಿರ ಹಣ ಒಂದೊಂದ್ರಾಗ ಎಷ್ಟೊಂದು 20, 30 ಸಿಗ್ತಾವೆ ಎಲೆಗಳು ಒಂದ್ರಾಗೆ?
ಒಂದು ಕಟ್ಟಿನ ಮೇಲಾಗುತ್ತೆ ರೀ, ಒಂದರಲ್ಲಿ ಒಂದು ಕಟ್ಟಾಗುತ್ತೆ.
ಹೌದಾ?
100 ಎಲೆ ಒಂದು ಗಿಡ ಐತೆ ಅಂದರೆ 100 ಎಲೆ ಅನುಮಾನ ಇಲ್ಲ ಆಗುತ್ತೆ.
ಹಾಂ, 100 ಎಲೆ ಆಗ್ತವೆ. ಹೌದಾ? ಹಾಂ ಓಕೆ. ಇಲ್ಲಿ ಏನು ಹೊರಗಡೆ ಎಕ್ಸ್ಟ್ರಾ ಕಾಣ್ತಿದೆ ಇವೆಲ್ಲ ಕಟ್ ಮಾಡವೆ ಮೇಕ ಏಕವ.
ಹ್ಞೂ, ಒಂದು ಏಕ ಕಟ್ ಮಾಡೋದು, ಒಂದು ಗಿಡಕ್ಕೆ 100 ಅಂತೂ ಅದೇ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಶೂನ್ಯ ಬಂಡವಾಳ, ಮಲ್ಚಿಂಗ್.
ಕೃಷಿ ಆಗುತ್ತೆ. ತಿರ್ಗಾ ಶೂನ್ಯ ಬಂಡವಾಳ, ಮಲ್ಚಿಂಗ್ ಅದು ಬೇರೆ ಆಗುತ್ತೆ. ಈಗ ತೆಗಿತೀವಿ ಅಂದರೆ ಬಳ್ಳಿ ಇಳಿಸ್ಬೇಕಾದ್ರೆ ತೆಗಿತೀವಿ, ಈಗೇನು ತೆಗಿಯಕ್ಕೆ ಹೋಗಲ್ಲ.
ಈಗ ಇದನ್ನೇನು ತೆಗ್ದಾಕಲ್ಲ ನೀವು? ತೆಗಿತೀರ, ಇಳಿಸ್ಬೇಕಾರೆ. ಓಕೆ ಓಕೆ ಓಕೆ. ಈಗ ಪ್ರೆಸೆಂಟ್ ಏನೈತೆ ಇದು ಇಲ್ಲೇ ಇದಾಗಿ ಕೊಳೆತು ಗೊಬ್ಬರ ಆಗುತ್ತೆ.
ಈ ಸದ್ಯಕ್ಕೆ ಇರುತ್ತೆ, ಕೊಳೆಯೋದು ಕೊಳಿತೈತಿ, ಇರೋದಿರುತ್ತೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಲಾಸ್ಟ್ನ ಮೂಮೆಂಟ್ನಾಗ ಏನು ಮಾಡ್ತೀವಿ, ತೆಗೆದು ಕಡೆ ಕಕ್ಕೊಂತೀವಿ,
ಸರಿ ಓಕೆ. ಹಾಂ ಹಾಂ ಹಾಂ. ಇಲ್ಲಿ ಪುಟ್ಟಿ ತುಂಬಿದ್ಮೇಲೆ ಅಲ್ಲಿ ತಗೊಂಡು ಕಟ್ ಮಾಡ್ಕೊಂತಾರೆ.
ಅಲ್ಲಿ ತಾಡ ಪೆಟ್ಟಿ ಮಾಡ್ತೀವಿ, ಪೆಂಡಿ ಮಾಡ್ತೀವಿ.
ಹ್ಞೂ ಓಕೆ. ಹಾಂ ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ಈ ಎಲೆ ಬಳ್ಳಿ ಇವತ್ತೇನು ಕಟಾವು ಮಾಡ್ತಿದ್ದಾರೆ, ಯಾವ ಥರ ಕಟ್ ಮಾಡ್ತಾರೆ ಮತ್ತು ಎಲೆ ಬಳ್ಳಿ ಯಾವ ಥರ ಬೆಳಿತೀರ ಅಂತನೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣವ್ರೆ. ನಾವೇನು ಕೃಷಿ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ, ನಮ್ಮ ಕೃಷಿಕರಿಗೂ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ರೈತರು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗಲಿ ಮತ್ತು ರೈತರು ಜೀವನ ನೆಮ್ಮದಿಯಾಗಿರಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀವಿ.
ಹ್ಞೂ,
ನಮಸ್ಕಾರ ಅಣ್ಣವ್ರೆ.
ನಮಸ್ಕಾರ ಸರ್, thank you.